ಇನ್ನು ಮರ್ಡರ್ ಕೇಸ್ನಲ್ಲಿ ಬೈರತಿ ವಿರುದ್ಧ ಷಡ್ಯಂತ್ರವ ಬಿಜೆಪಿ ಎಂಎಲ್ಸಿ ಚಲವಾದಿ ಸ್ಫೋಟಕ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಬಿಕ್ಲ ಶಿವ ತಾಯಿ ಬೈರತಿ ಬಸವರಾಜ್ ಹೆಸರು ಹೇಳಿಲ್ಲ, ಬೈರತಿ ಹೆಸರೇಳಿಲ್ಲ ಅಂತ ಬಿಕ್ಲ ಶಿವ ತಾಯಿ ಹೇಳಿದ್ದಾರೆ. ಆದರೂ ಎಫ್ಐಆರ್ನಲ್ಲಿ ಬೈರತಿ ಹೆಸರನ್ನ ಸೇರಿಸಿದ್ದಾರೆ. ಬೈರತಿ ಹೆಸರನ್ನ ಹೇಳೋದಿಕ್ಕೆ ಒತ್ತಡ ಹಾಕ್ತಾ ಇದ್ದಾರೆ. ಕೇಸ್ ಸ್ಟ್ರಾಂಗ್ ಮಾಡೋದಿಕ್ಕೆ ಬಿಕ್ಲ ಶಿವ ತಾಯಿಗೆ ಒತ್ತಡವನ್ನ ಹೇರಲಾಗ್ತಾ ಇದೆ. ಕಾಂಗ್ರೆಸ್ ಷಡ್ಯಂತ್ರದ ವಿರುದ್ಧ ಹೋರಾಟವನ್ನ ಮಾಡ್ತೀವಿ ಅಂತ ಕಾಂಗ್ರೆಸ್ ವಿರುದ್ಧ ಚಲವಾದಿ ನಾರಾಯಣಸ್ವಾಮಿ ವಾಗ್ದಾಳಿಯನ್ನ ನಡೆಸಿದ್ದಾರೆ.
ಮಂಗಳವಾರ ನಡೆದಿರ್ತಕ್ಕಂಥ ಜಮೀನಿನ ಗಲಾಟೆಯಲ್ಲಿ ಶಿವಕುಮಾರ್ ಎಂಬವರ ಹತ್ಯೆ ಆದ ಸಂದರ್ಭದಲ್ಲಿ ಮಾನ್ಯ ಬೈರತಿ ಬಸವರಾಜ್ ಅವರ ಹೆಸರನ್ನು ತಳುಕು ಹಾಕಿರ್ತಕ್ಕಂಥದ್ದು ಇದು ಭಾರತೀಯ ಜನತಾ ಪಕ್ಷದ ನಾಯಕರನ್ನು ಟಾರ್ಗೆಟ್ ಮಾಡುವ ಉದ್ದೇಶದಿಂದಲೇ ಮಾಡಿರ್ತಕ್ಕಂಥದ್ದು ಕಾಂಗ್ರೆಸ್ ಸರ್ಕಾರ ಅಂತಕ್ಕಂಥ ಮಾತನ್ನು ಅನಿವಾರ್ಯವಾಗಿ ಹೇಳ್ಬೋದು. ಯಾಕೆಂದರೆ ಆ ಶಿವಕುಮಾರ್ ಅವರ ತಾಯಿ, ನಾನು ಯಾರ ಹೆಸರನ್ನೂ ಕೊಟ್ಟಿಲ್ಲ, ನಾನು ಬೈರತಿ ಬಸವರಾಜ್ ಅವರು ನನಗೆ ಗೊತ್ತೇ ಇಲ್ಲ, ಅವ್ರ ಹೆಸರನ್ನೇ ಕೊಟ್ಟಿಲ್ಲ ಅಂತ ಹೇಳಿದರೂ ಕೂಡ ಅವರ ಹೆಸರನ್ನು ನೀವು ಎಫ್ ಐ ಆರ್ನಲ್ಲಿ ಸೇರಿಸಿ ಈಗ ಆ ತಾಯಿಗೆ ಹೇಳ್ಕೊಡ್ತಿದ್ದಾರಂತೆ. ಬ ಹೇಳ್ಕೊಡ್ತಾ ಇರ್ತಕ್ಕಂಥದ್ದು ನೀವು ನಾನು ನೋಡಿದ್ದೇನೆ, ಇವರೇ ಅದರಲ್ಲೆಲ್ಲ ಮಾಡಿದ್ದು ಅಂತೇಳಿ ನೀವು ಹೇಳಿಕೆ ಕೊಡಿ, ಇಲ್ಲಾಂದರೆ ಕೇಸ್ ನಿಲ್ಲಲ್ಲ ಅಂತೇಳಿ ಪೊಲೀಸ್ನವ್ರ ಕೈಯಲ್ಲಿ ಹೇಳಿಸಿ ಅವರಿಗೆ ಹಿಂಸೆ ಕೊಡ್ತಾ ಇರ್ತಕ್ಕಂಥದ್ದನ್ನು ಅವರು ಈಗಾಗಲೇ ಚಾನಲ್ಗಳಿಗೆ ಹೇಳಿದ್ದಾರೆ.
ಇನ್ನು ಮರ್ಡರ್ ಕೇಸ್ನಲ್ಲಿ ಬೈರತಿ ವಿರುದ್ಧ ಷಡ್ಯಂತ್ರವ ಬಿಜೆಪಿ ಎಂಎಲ್ಸಿ ಚಲವಾದಿ ಸ್ಫೋಟಕ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಬಿಕ್ಲ ಶಿವ ತಾಯಿ ಬೈರತಿ ಬಸವರಾಜ್ ಹೆಸರು ಹೇಳಿಲ್ಲ, ಬೈರತಿ ಹೆಸರೇಳಿಲ್ಲ ಅಂತ ಬಿಕ್ಲ ಶಿವ ತಾಯಿ ಹೇಳಿದ್ದಾರೆ. ಆದರೂ ಎಫ್ಐಆರ್ನಲ್ಲಿ ಬೈರತಿ ಹೆಸರನ್ನ ಸೇರಿಸಿದ್ದಾರೆ. ಬೈರತಿ ಹೆಸರನ್ನ ಹೇಳೋದಿಕ್ಕೆ ಒತ್ತಡ ಹಾಕ್ತಾ ಇದ್ದಾರೆ. ಕೇಸ್ ಸ್ಟ್ರಾಂಗ್ ಮಾಡೋದಿಕ್ಕೆ ಬಿಕ್ಲ ಶಿವ ತಾಯಿಗೆ ಒತ್ತಡವನ್ನ ಹೇರಲಾಗ್ತಾ ಇದೆ. ಕಾಂಗ್ರೆಸ್ ಷಡ್ಯಂತ್ರದ ವಿರುದ್ಧ ಹೋರಾಟವನ್ನ ಮಾಡ್ತೀವಿ ಅಂತ ಕಾಂಗ್ರೆಸ್ ವಿರುದ್ಧ ಚಲವಾದಿ ನಾರಾಯಣಸ್ವಾಮಿ ವಾಗ್ದಾಳಿಯನ್ನ ನಡೆಸಿದ್ದಾರೆ.
ಮಂಗಳವಾರ ನಡೆದಿರ್ತಕ್ಕಂಥ ಜಮೀನಿನ ಗಲಾಟೆಯಲ್ಲಿ ಶಿವಕುಮಾರ್ ಎಂಬವರ ಹತ್ಯೆ ಆದ ಸಂದರ್ಭದಲ್ಲಿ ಮಾನ್ಯ ಬೈರತಿ ಬಸವರಾಜ್ ಅವರ ಹೆಸರನ್ನು ತಳುಕು ಹಾಕಿರ್ತಕ್ಕಂಥದ್ದು ಇದು ಭಾರತೀಯ ಜನತಾ ಪಕ್ಷದ ನಾಯಕರನ್ನು ಟಾರ್ಗೆಟ್ ಮಾಡುವ ಉದ್ದೇಶದಿಂದಲೇ ಮಾಡಿರ್ತಕ್ಕಂಥದ್ದು ಕಾಂಗ್ರೆಸ್ ಸರ್ಕಾರ ಅಂತಕ್ಕಂಥ ಮಾತನ್ನು ಅನಿವಾರ್ಯವಾಗಿ ಹೇಳ್ಬೋದು. ಯಾಕೆಂದರೆ ಆ ಶಿವಕುಮಾರ್ ಅವರ ತಾಯಿ, ನಾನು ಯಾರ ಹೆಸರನ್ನೂ ಕೊಟ್ಟಿಲ್ಲ, ನಾನು ಬೈರತಿ ಬಸವರಾಜ್ ಅವರು ನನಗೆ ಗೊತ್ತೇ ಇಲ್ಲ, ಅವ್ರ ಹೆಸರನ್ನೇ ಕೊಟ್ಟಿಲ್ಲ ಅಂತ ಹೇಳಿದರೂ ಕೂಡ ಅವ್ರ ಹೆಸರನ್ನು ನೀವು ಎಫ್ ಐ ಆರ್ನಲ್ಲಿ ಸೇರಿಸಿ ಈಗ ಆ ತಾಯಿಗೆ ಹೇಳ್ಕೊಡ್ತಿದ್ದಾರಂತೆ. ಬ ಹೇಳ್ಕೊಡ್ತಾ ಇರ್ತಕ್ಕಂಥದ್ದು ನೀವು ನಾನು ನೋಡಿದ್ದೇನೆ, ಇವರೇ ಅದರಲ್ಲೆಲ್ಲ ಮಾಡಿದ್ದು ಅಂತೇಳಿ ನೀವು ಹೇಳಿಕೆ ಕೊಡಿ, ಇಲ್ಲಾಂದರೆ ಕೇಸ್ ನಿಲ್ಲಲ್ಲ ಅಂತೇಳಿ ಪೊಲೀಸ್ನವ್ರ ಕೈಯಲ್ಲಿ ಹೇಳಿಸಿ ಅವರಿಗೆ ಹಿಂಸೆ ಕೊಡ್ತಾ ಇರ್ತಕ್ಕಂಥದ್ದನ್ನು ಅವರು ಈಗಾಗಲೇ ಚಾನಲ್ಗಳಿಗೆ ಹೇಳಿದ್ದಾರೆ.
ಇದು Asianet news network ಪ್ರಸ್ತುತಿ.